ನಾಳೆ ಚುನಾವಣೆ ಪ್ರಾರಂಭ ಆಗಿದೆ. ಈ ಚುನಾವಣೆ ಒಂದು ರೀತಿ ಬುದ್ಧಿವಂತರ ಕ್ಷೇತ್ರದ ಚುನಾವಣೆ. ಅಂದರೆ ಶಿಕ್ಷಕರೆಲ್ಲರೂ ಕೂಡ ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಅವರ ಕರ್ತವ್ಯ. ಆ ನಿಟ್ಟಿನಲ್ಲಿ ಈಗಾಗಲೇ ನಮ್ಮೆಲ್ಲ ಶಿಕ್ಷಕರು ಕೂಡ YN ನಾರಾಯಣಸ್ವಾಮಿರವರ ಗೆಲುವಿನ ನಿರೀಕ್ಷೆಯಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಯಾಕೆಂದರೆ YN ನಾರಾಯಣಸ್ವಾಮಿರವರು ಕಳೆದ 3 ಅವಧಿನಲ್ಲೂ ಕೂಡ ಇಡೀ ಶಿಕ್ಷಕರ ಕ್ಷೇತ್ರಕ್ಕೆ ಅವ್ರಿಗೆ ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ ಈಗಾಗಲೇ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಎಲ್ಲ ಶಿಕ್ಷಕರುಗಳಿಗೂ ಭಾಳ ಹತ್ತಿರದಿಂದ ಇವತ್ತು ಅವರು ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಇವತ್ತು ಸರ್ಕಾರದ ಗಮನವನ್ನು ಸೆಳೆಯೋದಕ್ಕೆ ಈಗಾಗಲೇ ಅವರು ಶಿಕ್ಷಣ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಅವರು ಚಾಟಿಯನ್ನು ಬೀಸಿದ್ದಾರೆ. ಇವತ್ತು ಪ್ರತಿ ಅವರು ವಿಧಾನ ಪರಿಷತ್ತಿನ ಸಭೆಗಳಲ್ಲಿ ನಿಜಕ್ಕೂ ಕೂಡ ಶಿಕ್ಷಣ ಕ್ಷೇತ್ರದ ಬಗ್ಗೆ ಹೆಚ್ಚು ಪ್ರಚಾರ ಆಗ್ತಾ ಇರ್ತಕ್ಕಂಥದ್ದು ಅಂದರೆ YN ನಾರಾಯಣಸ್ವಾಮಿನವರು, ನಮ್ಮ ಚಿದಾನಂದ ಗೌಡರು ಭಾಳಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಈಗಾಗಲೇ ಅದೇ ರೀತಿ ಹಿಂದಿನ ಏನು ಸರ್ಕಾರದಲ್ಲಿ ಏನು ಯಡಿಯೂರಪ್ಪರವರ ಸರ್ಕಾರದ ಅವಧಿನಲ್ಲಿ, ಕುಮಾರಸ್ವಾಮಿರವರ ಸರ್ಕಾರದ ಅವಧಿನಲ್ಲಿ ಸಾಕಷ್ಟು ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸಿ ಇವತ್ತು ಕೆಲಸವನ್ನು ಮಾಡಿದ್ದಾರೆ. ಇವತ್ತು 7ನೇ ವೇತನ ಆಯೋಗದ ಬಗ್ಗೆಯೂ ಕೂಡ ಅವರು ಜಾರಿ ಮಾಡಬೇಕು, ಅವ್ರಿಗೆ ಸೂಕ್ತವಾದಂಥ ಭತ್ಯವನ್ನು ಕೊಡಬೇಕು ಎಂಬ ನಿಟ್ಟಿನಲ್ಲಿ ಆಲೇ ಕ್ರಮವನ್ನು ಕೈಗೊಂಡಿರ್ತಕ್ಕಂಥದ್ದು. ನಿಜಕ್ಕೂ ಕೂಡ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ರೀತಿ ಬೆಳಕನ್ನು ಮೂಡಿರ್ತಕ್ಕಂಥದ್ದು ಇವೆರಡು ನಾಯಕರ ಅವಧಿನಲ್ಲಿ. ಯಾಕೆಂದರೆ ಇವತ್ತು ಮಕ್ಕಳಿಗೆ ಸೈಕಲ್ ವಿತರಣೆ ಇರ್ತಕ್ಕಂಥದ್ದು ಇರ್ಬೋದು, ಮತ್ತು ಅವರ ಒಂದು ಶೂ ಇರ್ತಕ್ಕಂಥದ್ದು, ಸಮವಸ್ತ್ರ ಇರ್ತಕ್ಕಂಥದ್ದು, ಹೆಚ್ಚು ಇವತ್ತು ಅನುದಾನವನ್ನು ಶಿಕ್ಷಣ ಕ್ಷೇತ್ರಕ್ಕೆ ವಿನಿಯೋಗ ಮಾಡಿರ್ತಕ್ಕಂಥದ್ದು ಇವತ್ತು ಯಡಿಯೂರಪ್ಪನವರ ಅವಧಿಯಲ್ಲಿ, ಕುಮಾರಸ್ವಾಮಿಯವರ ಅವಧಿನಲ್ಲಿ. ಮತ್ತೊಮ್ಮೆ ಈ ಒಂದು ಆ ಪಕ್ಷದ ಇವತ್ತು YN ನಾರಾಯಣಸ್ವಾಮಿರವರು ಸ್ಪರ್ಧೆ ಮಾಡಿದ್ದಾರೆ. ಈ ಶಿಕ್ಷಣ ಕ್ಷೇತ್ರಕ್ಕೆ ನಿಜ ಕೂಡ ಹೆಚ್ಚಿನ ಏನಾದರೂ ಕೂಡ ಒಂದು ಅಭಿವೃದ್ಧಿ ಆಗಬೇಕು, ಒಳ್ಳೆಯ ಒಂದು ರೀತಿ ಕ್ರಾಂತಿಕಾರಕ ಬದಲಾವಣೆ ಆಗಬೇಕು ಅಂದರೆ ಇವತ್ತು YN ನಾರಾಯಣಸ್ವಾಮಿ ಅವರ ಗೆಲುವನ್ನು ನಾವೆಲ್ಲರೂ ಕೂಡ ನಿರೀಕ್ಷೆಯನ್ನು ಮಾಡಬೇಕಾಗ್ತೈತಿ. ಇವತ್ತು ನಮ್ಮ ಏನು ಶಿಕ್ಷಕ ಬಂಧುಗಳಲ್ಲಿ ನಾನು ವಿಶೇಷವಾಗಿ ಮನವಿ ಮಾಡ್ತೀನಿ. ಈ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಈ ಎರಡೂ ಪಕ್ಷದ ಒಮ್ಮತ ಅಭ್ಯರ್ಥಿಗೆ ತಮ್ಮೆಲ್ಲರ ಮತದಾನವನ್ನು ಮಾಡಬೇಕಾಗ್ತತೆ. ನಾಳೆ ತಾವು ಏನು 8 ಗಂಟೆಯ ಸಮಯದಿಂದ ಮಧ್ಯಾಹ್ನ 4 ಗಂಟೆಯ, ಸಾಯಂಕಾಲದ 4 ಗಂಟೆಯ ಸಮಯದವರೆಗೂ ಕೂಡ ಮತದಾನಕ್ಕೆ ಅವಕಾಶ ಇದೆ. ತಾವೆಲ್ಲರೂ ಕೂಡ ಯಾರೂ ಕೂಡ ತಪ್ಪಿಸ್ಕೊಂಬದಲೇ ಮತ್ತು ತಮ್ಮ ಮತದಾನವನ್ನು ಕೂಡ ತಿರಸ್ಕೃತ ಮತದಾನ ಆಗದಂತಹ ರೀತಿಯಲ್ಲಿ ಕೇವಲ ಒಂದು ಗೆರೆಯನ್ನು ಎಳೆಯೋದ್ರ ಮುಖಾಂತರ ಆ ಒಂದು ಗೆರೆಗೆ ಯಾವುದೇ ರೀತಿಯ ವಿಭಿನ್ನ ಚಿತ್ರಣವನ್ನು ಕೊಡ್ತಕ್ಕಂಥದ್ದಲ್ಲ. ಒಂದು ಗೆರೆ ಮಾತ್ರ ಹೇಳಿದ್ರೆ ಮಾತ್ರ ಆ ಮತ ಸಿಂಧು ಆಗುತ್ತೆ. ಅಷ್ಟನ್ನು ಮಾಡ್ತಕ್ಕಂಥ ಸಾಮರ್ಥ್ಯ, ಜವಾಬ್ದಾರಿ ಎಲ್ಲ ನಮ್ಮ ಶಿಕ್ಷಕರಲ್ಲಿ ಇದೆ. ಅದನ್ನು ತಾವೆಲ್ಲರೂ ಕೂಡ ಮಾಡ್ತೀರಾ ಅಂತ ಹೇಳ್ತಾ, ಈಗಾಗಲೇ ಕಾಂಗ್ರೆಸ್ ಬಗ್ಗೆ ಇಡೀ ರಾಜ್ಯದಲ್ಲಿ ಮನೆ ಮಾತಾಗಿದೆ. ಸಾಕಷ್ಟು ಭ್ರಷ್ಟಾಚಾರವನ್ನು ಇವತ್ತೊಂದು ಹಾಸುಹೊಕ್ಕಾಗಿ ಮಾಡ್ಕೊಂಡಿದೆ. ಇವತ್ತು ಹಲವಾರು ನಿಗಮಗಳಲ್ಲಿ ಇವತ್ತು ಹಣವನ್ನು ನಿಗಮಗಳಿಗೆ ಹಾಕಿ, ಆ ನಿಗಮಗಳಿಂದ ಹಣವನ್ನು ತೆಗೆದುಕೊಂಡು ಚುನಾವಣೆಗೆ ನಡೆಸ್ತಕ್ಕಂಥ ಮಟ್ಟಿಗೆ ಇವತ್ತು ಸರ್ಕಾರ ಹೋಗಿದೆ. ಇವತ್ತು ಸುಮಾರು ನಮ್ಮ ವಾಲ್ಮೀಕಿ ನಿಗಮದಲ್ಲಿ 9 ಕಂಪನಿಗಳಿಗೆ ಸುಮಾರು 87 ಕೋಟಿ ಹಣವನ್ನು ಇವತ್ತು ಸರ್ಕಾರ ಹಾಕಿದೆ. ಆ ಹಣವನ್ನು ಇವತ್ತು ಯಾರಿಗೆ ಅದು ಬಡವರಿಗೆ ಸಂದಾಯ ಆಗಿದೆ, ಯಾರು ಇವತ್ತು ಆ ಸಮಾಜ ಇವತ್ತು ಕಲ್ಯಾಣ ಅಭಿವೃದ್ಧಿಯಾಗಿದೆ, ನಿಜ ಕೂಡ ಅವ್ರಿಗೆ ಯಾವ ಪರಿಕಲ್ಪನೆಯೂ ಇಲ್ಲ ಕೂಡ. ಅವರು ಒಟ್ಟಾರೆ ಆ ಒಂದು ನಿಗಮಗಳಿಗೆ ಹಣವನ್ನು ತುಂಬೋದು, ಅಲ್ಲಿಂದ ಹಣವನ್ನು ಪಡ್ಕೊಂಡು ಚುನಾವಣೆಯನ್ನು ನಡೆಸ್ತಕ್ಕಂಥದ್ದು. ಈ ರೀತಿ ನಾನು ಮುಂದೆ ನಾನು ಸರ್ಕಾರಕ್ಕೆ ಮತ್ತು ನಮ್ಮ ವಿಶೇಷ ಜನಪ್ರತಿನಿಧಿಗಳಿಗೆ ಆಗ್ರಹಿಸ್ತೀನಿ, ಏನು ವಾಲ್ಮೀಕಿ ನಿಗಮದಲ್ಲಿ ಆಗ್ತಕ್ಕಂಥ ಹಗರಣ ಇತರೆ ನಿಗಮಗಳಲ್ಲೂ ಕೂಡ ಆಗಿರ್ಬೋದು. ಯಾಕೆಂದ್ರೆ ವಾಲ್ಮೀಕಿ ನಿಗಮದಲ್ಲಿ ಅವರೊಬ್ಬರು ನೌಕರರು ಮೃತಪಟ್ಟಂಥ ಸಂದರ್ಭದಲ್ಲಿ ಈ ಒಂದು ಸತ್ಯಾಂಶ ಇವತ್ತು ಬಯಲಿಗೆ ಬಂದಿದೆ. ಅದೇ ರೀತಿ ಇನ್ನು ಬೇರೆ ಬೇರೆ ನಿಗಮಗಳಲ್ಲೂ ಕೂಡ ಈ ಒಂದು ಹಗರಣಗಳು ನಡೆದಿರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ನಮ್ಮ ಚಿದಾನಂದ ಸಾಹೇಬರು ಇದ್ದಾರೆ, ಅವರು ಕೂಡ ಸದನದಲ್ಲಿ ಇದರ ಬಗ್ಗೆ ವಿಶೇಷವಾಗಿ ಕಾಳಜಿ ವಹಿಸಿ ಆ ಸಂಬಂಧಪಟ್ಟಂತ ಮಾಹಿತಿಯನ್ನ ಕೇಳಿ ಅದನ್ನ ಕೆದಕಿ ಯಾವ್ಯಾವ ನಿಗಮಗಳಲ್ಲಿ ಹಣ ಈ ರೀತಿ ಹಗರಣ ಆಗಿದೆ ಎಂಬುದ್ರ ಬಗ್ಗೆನೂ ಕೂಡ ಅವರು ವಿಶೇಷವಾದಂಥ ತನಿಖೆಯನ್ನ ಮಾಡಿಸ್ಬೇಕಾಗ್ತಕ್ಕಂಥ ಜವಾಬ್ದಾರಿಯನ್ನು ಕೂಡ ನಮ್ಮ ಚಿದಾನಂದ ಗೌಡರು ಕೂಡ ತಗಬೇಕಾಗ್ತತೆ. ಮತ್ತೆ ಸರ್ಕಾರದ ಗಮನವನ್ನ ಮತ್ತೆ ಎಲ್ಲ ವಿರೋಧ ಪಕ್ಷದ ನಾಯಕರ ಗಮನವನ್ನ ಸೆಳಿಬೇಕು ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಒಟ್ಟಾರೆ ನಾರಾಯಣ ಸ್ವಾಮಿರವರು ಹಿರಿಯರ ಮತ್ಸದ್ದಿಗಳು, ಈ ಒಂದು ಏನು ಶಿಕ್ಷಣ ಕ್ಷೇತ್ರದ ಬಗ್ಗೆ ಸಾಕಷ್ಟು ಸಮಸ್ಯೆಗಳ ಬಗ್ಗೆ ಅರಿವನ್ನು ಹೊಂದಿರತಕ್ಕಂಥ ಒಬ್ಬ ಪ್ರಬುದ್ಧ, ಒಬ್ಬ ಅನುಭವಿ ಇವತ್ತು ನಾಯಕನನ್ನ ಗೆಲ್ಸಿರೆ ನಿಜಕ್ಕೂ ಕೂಡ ಈ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ರೀತಿ ಹೆಚ್ಚಿನ ಶಕ್ತಿಯನ್ನ ಬಂದಂತ ಕೆಲಸ ಆಗ್ತೈತೆ. ಆ ನಿಟ್ಟಿನಲ್ಲಿ ತಾವೆಲ್ಲ ನನ್ನ ಶಿಕ್ಷಕ ಬಂಧುಗಳು ವಿಶೇಷವಾಗಿ YN Narayana ಸ್ವಾಮಿ ಅವರ ಗೆಲುವಿಗೆ ತಮ್ಮ ಪ್ರೋತ್ಸಾಹ, ತಮ್ಮ ಸಹಕಾರವನ್ನ ಕೊಡ್ತೀರಾ ಅಂತ ನಾನು ಮನವಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.